Hubballi breaking. ಪ್ರೀತಿ ನಿರಾಕರಿಸಿದ್ದಕ್ಕೆ ಹುಡುಗಿ ಮನೆಗೆ ಹೋಗಿ ಚಾಕುವಿನಿಂದ ಕೊಲೆ ಮಾಡಿ ಎಸ್ಕೇಪ್ ಆದ ಪಾಗಲ್ ಪ್ರೇಮಿ. ಮೊನ್ನೆಯಷ್ಟೇ ಹುಬ್ಬಳ್ಳಿ ನೇಹ ಹತ್ಯೆ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಮತ್ತೆ ಪ್ರೀತಿ ನಿರಾಕರಿಸಿದಕ್ಕೆ ಮತ್ತೊಂದು ನೆತ್ತರ ಹರಿದಿದೆ. ಹೌದು, ಹುಬ್ಬಳ್ಳಿಯ ಮೀರಾಪುರ್ ಓಣಿಯ ದೇವಿಗುಡಿ ನಿವಾಸಿ ಅಂಜಲಿ ಎಂಬಾಕೆಯ ಸಾವನ್ನಪ್ಪಿದ್ದು ಯುವತಿಯಾಗಿದ್ದು, ಈಕೆಗೆ ಅದೇ ಏರಿಯಾದ ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತ್ ಎಂಬಾತ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆಂದು ತಿಳಿದು ಬಂದಿದೆ. ವಿಶ್ವ ಎಂಬ ಪಾಗಲ್ ಪ್ರೇಮಿ ಕಳೆದ ಹಲವಾರು ದಿನಗಳಿಂದ ಅಂಜಲಿಗೆ ಪ್ರೀತಿಸು ಎಂದು ಪೀಡಿಸುತ್ತಿದ್ದನಂತೆ. ಆದರೆ ಅಂಜಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಇಂದು ಬೆಳಂಬೆಳಗ್ಗೆ ಅಂಜಲಿ ನಿವಾಸಕ್ಕೆ ತೆರಳಿ ಮನೆಯ ಕದ ಬಡಿದಿದ್ದಾನೆ. ಬಾಗಿಲು ತೆಗೆದ ಅಂಜಲಿಗೆ ಹೊಟ್ಟೆಗೆ ಚಾಕು ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಸದ್ಯ ವಿಷಯ ತಿಳಿದ ಸ್ಥಳಕ್ಕೆ ಘಂಟಿಕೇರಿ ಪೊಲೀಸರು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.
ಸಣ್ಣ ಸಣ್ಣ ಮಕ್ಳು ಅದಾವ, ನಾವು ದುಡ್ಯಾಕ ಹೋಗೋರು, ಕೆಲ್ಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು. ಇಂಥದ್ ಮಾಡಾಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓಣಿ ಅಂತಾವಲ್ಲಿ. ಆ ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಹಾಂ ಅಮ್ಮ, ಈಗ ಈ ಈ ಆ ಹುಡುಗಿ ಕೆಲಸ ಕೆಲ್ಸಕ್ಕೆ ಹೋಗ್ತಿದ್ಲು.
ಸಣ್ಣ ಸಣ್ಣ ಮಕ್ಕಳು ರೀ.
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವ್ರು,
ಮುಂದಿಡು, ಲೋಗೋ ಮುಂದಿಡು.
ಹಾಂ.
ಮುಸುರಿ ತೊಳ್ಯಾಕ ಹೋಗಿದ್ರು ಕ್ಯಾ ಇದ್ರಾಗ.
ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಮೈಕ್ ಡೌನ್ ಮಾಡ್ರಿ, ಮೈಕ್ ಡೌನ್ ಮಾಡಿ ಸ್ವಲ್ಪ ಸ್ವಲ್ಪ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ, ಏನು ಮಾಡು?
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗ ಅಮ್ಮ, ಒಂದು ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು ಸ್ವಲ್ಪ.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ, ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ.
ಹ್ಮ್.
ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲಮ್ಮ ಈಗ.
ಎಲ್ಲಿ ಅದಾನು ಗೊತ್ತಿಲ್ಲ ನಮಗ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಈಗ ಅಲ್ಲಿ
ಈ
ಎಳ್ಕೊಂಬರ್ರಿ.
ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲಮ್ಮ?
ಅವ್ರು ಬರೇ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ.
ಹಾಂ. ಹಿಂಗೆ ಮಾಡಬಾರ್ದಲ್ಲ, ಎದಿ ಮಟ್ಟ ಬೆಳೆದಿರ್ತದ ಮಗಳು.
ಮತ್ತ ಎದೆ ಮತ್ತ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ ಮಾಡ್ಯಾಳ ಆಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ ಯಾರಮ್ಮ?
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಈಗ ಮ- ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ಕೆ, ಹೊರಗೆ ಬಿಡಕ್ಕೆ ಹೆದರಿಕೆ.
ಭಯ ಆಕತ್ರಿ.
ಹಾಂ.
ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗ್ ಬಿಡಾಕ್ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಎಷ್ಟೊತ್ತು ಅಲ್ರಿ, ಎಷ್ಟೊತ್ತು ಹೊರಗೆ ಹೊರ್ಗೆ ಹೋಗ್ಬೇಡ ಅನ್ಬೇಕು ರೀ.
ಎದುದ್ದ ಮಗಳು ಅದಾಳ ನಮಗೂ, ನಮ್ ನೆಗೆನಿ ಮಕ್ಳು ಅದಾರ, ನಮ್ ನಾದ್ನಿ ಮಕ್ಳು ಅದಾರ.
ಹಾಂ. ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡು ನಾವು?
ಲೋಗೋ ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹಾಂ, ತೋರ್ ಕಾಣಿಸ್ತದೆ.
ನಿಮ್ಮ ಹೆಸರು ಏಮ್ಮ?
ಲಲಿತಾ ಬುಲ್ಬುಲೆ ರೀ.
ಓಕೆ.